ನಮಸ್ಕಾರ ರೀ ನಮ್ಮೆಲ್ಲ ರೈತ ಬಂದವ್ರು, ಹೆಂಗಿದ್ರಿ? ಎಲ್ಲ ಆರಾಮದ್ರಿ? ನಾವು ಆರಾಮ ನೋಡ್ರಿ. ನಾ ಇವತ್ತು ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ಎತ್ತಿನ ಪೇಟೆ ಬಂದು ನೋಡಿ. ಈ ಎತ್ತಿನ ಪೇಟೆ ಪ್ರತಿ ಭಾನುವಾರ ಬೆಳಗ್ಗೆ 6 ಗಂಟೆಯಿಂದ ಹೆಚ್ಚು ಕಡಿಮೆ 2ರಿಂದ 3 ಗಂಟೆವರೆಗೂ ಭರ್ಜರಿಗೆ ನಡೀತೈತಿ. ಆದರೆ ಈ ವಾರ ಪ್ಯಾಟೆ ಸ್ವಲ್ಪ ನಿಧಾನಗತಿಲಿತ್ತು ನೋಡ್ರಿ. ಯಾಕಂದ್ರೆ ಇವತ್ತು ಹುಣ್ಣಿಮೆ ಮತ್ತು ಮುಂದೆ ಸಾಲು ಸಾಲು ಜಾತ್ರೆ ಇದಾವು. ಸೊ ಅದಕ್ಕೋಸ್ಕರ ವ್ಯಾಪಾರ ವಹಿವಾಟು ನಿಧಾನಗತಿಲಿತ್ತು ಮತ್ತು ಎತ್ತುಗಳು ಕಡಿಮೆ ಇದ್ದು ನೋಡ್ರಿ ಇವತ್ತು. ಸೊ ಬನ್ನಿ, ಬಂದಿದ್ರಲ್ಲಿ ಹೆಂಗಿತ್ತು ಹೆಂಗಿಲ್ಲ ಅಂತ ರೇಟ್ ಕೇಳೋಣ. ಸೊ ಇದೇ ಫಸ್ಟ್ ಟೈಮ್ ನೋಡೋಕತ್ರ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಕೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ ಬನ್ನಿ. ಭಾರಿ ಇದೆ ನೋಡ್ರಿ, ಗಲ್ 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 ಗಲ್. ಅಲ್ಲಾಗ ಅದಾವ್ರಿ ಆರಲ್ಲ. ಏನ್ರಿ ವ್ಯಾಪಾರ ಇವಕ್ಕೆ?
ಇವು 1.65 ಹೇಳ್ತೇವೆ.
1.65. ಹುಡಗಲ್ಲ ಖಾತ್ರಿ ಇದಾವ್ರಿ.
ಹಾಂ, ಹುಡಾಕೆಲ್ಲ ಗ್ಯಾರಂಟಿ ಅದ.
ಎಷ್ಟು ಬಂದು ಬಿಡ್ತೀರಿ?
1.40.
1,40,000 ಬಂದ್ರೆ ಬಿಡ್ತಾರೆ ಅಂದ್ರೆ. ಫೋನ್ ನಂಬರ್ ಹೇಳ್ರಿ.
199 8017 9268.
9980179268. ನಿಮ್ಮ ಹೆಸರು?
ನಮ್ಮ ಹೆಸರು ಇಸ್ಮಾಯಿಲ್ ಅಂತ.
ಇಸ್ಮಾಯಿಲ್ ಅಂತ ನೋಡ್ರಿ. ಅಕ್ಕಿ ಅದರಲ್ಲಿ ಇವತ್ತು ದಾವಣಿ ಇರ್ತೈತಿ. ಸೊ ಕಾಯಂ ಸಿಗ್ತಾವೆ, ವಿಚಾರಿಸ್ಬೋದು ನೋಡ್ರಿ. ಭಾರಿ ಇದಾವ ನೋಡ್ರಿ. ಹಲಾಗೇನದವ್ರಿ ಹರೀಶ್? ನಾಲ್ಕಲ್ಲ. ಏನ್ರಿ ವ್ಯಾಪಾರ ಇವಕ್ಕೆ?
2.30 ಹೇಳ್ತೀವಿ ಸರ್.
2,30,000. ಹುಡಕಲ್ಲ ಖಾತ್ರಿ ಇದಾವ್ರಿ.
ಹುಡಾಗೆಲ್ಲ ಕಾತ್ರಿ ಸರ್.
hallikar ಎಷ್ಟು ಬಂದು ಬಿಡಂಗಿದ್ರಿ?
hallikar. ಎರಡರ ಮೇಲೆ ಒಂದು.
ಎರಡರ ಮೇಲೆ ಹೇಳ್ತಿದ್ದಾರೆ. ಸೊ ಹೆಚ್ಚು ಕಡಿಮೆ ಕೊಡ್ಬೋದು ನೋಡ್ರಿ.
ಏನು?
ಸೊ ಇದೇ ಫೈನಲ್ ಆಗಿರಲ್ಲ. ಸೊ ನಿಮ್ಮ ಮಧ್ಯೆ ಅವ್ರ ಮಧ್ಯೆ ವಿಚಾರಿಸಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ ನೋಡ್ರಿ. ಎಷ್ಟು ತೊಂದ್ರಿ?
ಒಂದು 6 ಜೊತೆ ಸರ್.
ಆರು ಜೊತೆ. ಸೊ ಇವು ಅವ್ರವೇ ನೋಡಿ, ಎರಡನೇ ಜೊತೆ ತೋರಿಸ್ತಿದ್ದೀನಿ. ಇವು ಹಲಾಗೇನದಾವ್ರಿ? ಇವು ಆರಲ್ಲ ನಾಲ್ಕಲ್ಲ. ಏನ್ರಿ ವ್ಯಾಪಾರ ಇವಕ್ಕೆ ಹರೀಶ್? 1.80. ಆರಲ್ಲ ನಾಲ್ಕಲ್ಲ. ಎಷ್ಟು ಮಂದಿ ಬಿಡಂಗಿದ್ರಿ ಇವು?
160.
1.60. ಹುಡುಕೆಲ್ಲ ರೂಢಿ ಇದಾವ್ರಿ, ಅವೆಲ್ಲ ಚೆನ್ನಾಗಿದ್ದಾವ ಒಂದು ನೋಡ್ರಿ.
ಹುಡಾಗೆಲ್ಲ ಚೆನ್ನಾಗಿ ಸರ್.
ಸೊ ವಿಚಾರಿಸಿದ್ರೆ ಇನ್ನೂ ಹೆಚ್ಚು ಕಡಿಮೆ ಆಗ್ಬೋದು. ಸೊ ಇವು ಮೂರನೇ ಜೋಡಿ ನೋಡಿ, ಭಾರಿ ಇದಾವು.
ರಗಡ್ ಆಗಿದೆ ನೋಡ್ರಿ, ಸಾಕಾಗಿದಾವು. ಹೌದಾ? ಸೊ ನೋಡ್ಬೋದು, ಕಾಲುಗಿಲೆಲ್ಲ ನೀಟಾಗಿದ್ದಾವು.
ಹಿಡ್ಕಂದಿಯ ಎತ್ತು ಹಂಗೆಲ್ಲ ಹೋಗ್ ಬಂದು ಬಸ್ತದ ಯಾತ್ರ ಬರ್ತೀನಿ. ನಾನೇ ಹೋಗ್ತೀವಿ ಒಳಗೆ ಎಲ್ಲ ಒಳಗೆ ಇಲ್ಲ.
ಅದು ಬೇಡ, ಬೇರೆ ಬೇರೆ ಇದ್ ಮಾಡಕ್ಕೆ ಏನಾದ್ರು ಬೇಡ, ಅವನ್ನ ಬೇಡ.
ಎತ್ತು ಸೀಮೆಗೆಲ್ಲ 4 ಲಕ್ಷ ಹೇಳ್ತಾರೆ ಗೊತ್ತಾ?
ಹೇಳಿ.
ನಿನ್ನ
ಹಲಾಗಿನದವ್ರಿ?
ಅಲ್ಲಿ ಕಡೆಯಲ್ಲಿ ಈಗ ಉಡ್ಸಕತ್ತಾರ.
ಕಡೆಯಲ್ಲಿ ಹೇಳ್ತೀರಪ್ಪ ರೀ?
2.60 ಹೇಳ್ತಾರೆ.
2.60. ಎಷ್ಟು ಹಿಂದೆ ಮುಂದೆ ಬಿಡಂಗಿದ್ರಿ?
ಎರಡರ ಮೇಲೆ ಒಟ್ಟು.
ಎರಡರ ಮೇಲೆ ಆಗುತ್ತೆ ಅಂತ ನೋಡ್ರಿ. ಸೊ ಹುಡಕೆಲ್ಲ ಖಾತ್ರಿ ಅದಾವ್ರಿ?
ಹಾಂ, ಹುಡಕ್ಕಾದ್ರೆ ಅದಣ್ಣ.
ಖಾತ್ರಿ ಅದಾವ, ಹುಡಕ್ ಖಾತ್ರಿ. ಸಂಪರ್ಕ ಫೋನ್ ನಂಬರ್ ಹೇಳ್ಬಿಡ್ರಿ.
ಸೊ ಹಂಗೆಲ್ಲ 988 00 84 198.
988 00 8 8 8 2ನಾ?
84.
8419.
198.
198. ನಿಮ್ಮ ಹೆಸರು?
ಇಲ್ಲ ಅದೇ ಹಂಗೆಲ್ಲ ಸುಮ್ಮನೆ ಒಳಗೆ ವ್ಯಾಪಾರ ಕೇಳಲಿ ಬೇಡ.
ಅಣ್ಣ, ಯಾವ್ರಂದ್ರಿ?
MAT ಅಂತ Honnali.
MAT. So ವಿಚಾರಿಸ್ಬೋದು ನೋಡ್ರಿ.
ಸುಮ್ಮನೆ ಇಲ್ಲ, ಒಳಗೆ ನಡೆಯಲ್ಲ, ಕೇಳಲೇ ಬೇಡ ನೀನು. ಒಳಗೆ ನೀನು ಎತ್ತದೇ ಬೇಡ ಬಾಯಿ.
ಸೊ ಭಾರಿ ಅದಾವು, ರೇಟ್ ಹೆಚ್ಚು ಕಡಿಮೆ ಭಾರಿ ಅದ ನೋಡ್ರಿ. ಅಲ್ಲಾಗಿನದವ್ರಿ?
ನಾಲ್ಕಲ್ರಿ, ನಾಲ್ಕಲ್ಲ ಆರಲ್ಲ.
ನಾಲ್ಕಲ್ಲ ನಾಲ್ಕಲ್ಲ ಆರಲ್ಲ, ಭಾರಿ ಅದ ನೋಡ್ರಿ. ಏನು ವ್ಯಾಪಾರ ಇವಕ್ಕೆ?
1.87.
1,80,000. ಹುಡಕಲ್ಲ ಖಾತ್ರಿ ಅದಾವ್ರಿ?
ಹಾಂ, ಖಾತ್ರಿ ಅದಾವ್ರಿ.
ಓಕೆ, ಬೇಕಾದ ಹುಡ್ಕಲ್ಲಿ.
ಬೇಕಾದ್ ಕುಡ್ಕೇಳು, ಗಾಡಿಗಾರ ಹೂಡ್ಲಿ, ಬೇಸಕಾರ ಹೂಡ್ಲಿ, ಎಲ್ಲ ಗ್ಯಾರಂಟಿ.
ಹಾಂ, ಎಲ್ಲದಕ್ಕೂ ಗ್ಯಾರಂಟಿ. ಎಷ್ಟು ಹಿಂದೆ ಮುಂದೆ ಯಾವ್ದು ಬಿಡಂಗಿದ್ರಿ?
70ಕ್ಕೆ ಬಂದ್ರೆ ಬಿಡ್ತೇವೆ.
1,70,000. ಸೊ 1,70,000 ಹೇಳ್ತಾರೆ ನೋಡ್ರಿ. ಫೋನ್ ನಂಬರ್ ಹೇಳಿ ನಿಮ್ಮದು. ಫೋನ್ ನಂಬರ್ ಹೇಳಿ ನಿಮ್ಮದು.
99 00 71 32 50.
99 00 71 32 50. ನಿಮ್ಮ ಹೆಸರು?
Basheer.
Basheer ಅವರು. ಓಕೆ. ಸೊ ವಿಚಾರಿಸ್ರೆ ಇನ್ನೂ ಹೆಚ್ಚು ಕಡಿಮೆ ಆಗ್ಬೋದು ನೋಡ್ರಿ. ಭಾರಿ ಇದಾವು.
ಏ ಬಾರ.
ಅಲ್ಲಿ ಕಡ್ದಾಕಿರ್ತಾರ. ಹಲಾಗೇನದವ್ರಿ?
ಈ ಕಡೆಯಲ್ಲಿ ಉಡಿಸ್ತಾ ಇದ್ದಾಣ.
ಕಡೆಯಲ್ಲ. ಏನು ವ್ಯಾಪಾರ ಇವಕ್ಕೆ?
ಈಗ 1.25 ಹೇಳ್ತಾರೆ.
1.25. ಕೊಡೋದ್ರಿ?
1.20 ಬಂದರೆ ಕೊಡ್ತೀನಿ, ಹೆಚ್ಚು ಕಮ್ಮಿ ಕೊಡ್ತೀನಿ.
ಒಂದು ಹೆಚ್ಚು ಕಡಿಮೆ ಕೊಡ್ತೀರಿ. ಎಷ್ಟು ಜೋಡಿ ತಗೊಂಬಂದಿರಿ?
ಒಂದು 8 ಜೋಡಿ ಅದಾವಣ.
8 ಜೋಡಿ ಇದಾವನ್ರಿ. ಫೋನ್ ನಂಬರ್ ಹೇಳ್ರಿ.
8150 98 13 23.
8150 98 13 23. ನಿಮ್ಮ ಹೆಸರು?
ಶ್ರೀಧರ್ ಅಣ್ಣ, MAT.
ಯಾವ ರೀ? MAT. Okay. ನಡೆದಿಂದ ಬಂದ್ರೆ ಸಿಗ್ತಾವ್ರಿ.
ಹಾಂ ಅಣ್ಣ, ಸಿಕ್ತು.
ಓಕೆ.
ಅಣ್ಣ ಹೇಳ್, ಅಣ್ಣ ಹೇಳ್ತೀರಿ ವ್ಯಾಪಾರಕ್ಕೆ? ವ್ಯಾಪಾರ ಹೇಳ್ತೀರಾ?
ಅಪ್ಪರ ಗೊತ್ತಿಲ್ಲ, ಹೇಳೋರು ಅಲ್ಲಿದ್ದಾರೆ.
ಹೌದು, ಬೇರೆ ಇದ್ದಾರ. ಓಕೆ ಅಣ್ಣ, ಹಲ್ಯಾಗನದವ್ರಿ ಇವು? ಆರಲ್ಲಿ. ಏನು ವ್ಯಾಪಾರಕ್ಕೆ? 85,000. ಅಮರಾವತಿ ಭಾರಿ ಅದ ನೋಡ್ರಿ. ಹಲ್ಲಾಗನದವ್ರಿ?
ಕಡೆಯಲ್ಲ ಅದಾವ್ರಿ.
ಕಡಲಿದಾವ ಅಂತ ನೋಡ್ರಿ ಇವು. ಏನಂತೀರಿ ವ್ಯಾಪಾರಕ್ಕೆ?
95,000 ರೀ.
95,000. ಓಕೆ, 95,000 ಹೇಳ್ತಿದ್ದಾರೆ. ಹುಡಕ್ಕೆಲ್ಲ ಹೆಂಗದವ್ರಿ?
ಎಲ್ಲ ಖಾತ್ರಿ ಇರ್ತಾವ್ರಿ.
ಕತ್ತಿದಾವನ್ರಿ?
ಏ ಹುಡಾಕ ಖಾತ್ರಿ ಅದಾವ.
ಇದು ಪ್ಯೂರ್ ಅಮರಾವತಿನಾ ಇವು?
ಹಾಂ, ಪ್ಯೂರ್ ಅಮರಾವತಿ.
ಓಕೆ, ಭಾರಿ ಅದ ನೋಡ್ರಿ ಇವು.
ಬಣ್ಣಕ್ಕೆ ರೊಕ್ಕ.
ಹಾಂ ಹಾಂ, ಎಷ್ಟು ಬಂದು ಬಿಡ್ತೇನೆ?
ಹಾಂ ಮೇರಾ 90ರಿಂದ ಮುಂದಾರ ಕೊಟ್ಟು.
90,000 ಹಿಂದೆ ಮುಂದೆ ಬಿಡ್ತಾರಂತಾರೆ ಅಮರಾವತಿ ಇವು. ಓಕೆ, ಸೊ ಹಿಂದ್ಗಡೆ ಹೆಂಗದಾವು?
ये ईमानदारी बात, 50 को 2000 पीछे दिया नहीं।
ಕಡಿಮೆ
ಹ್ಞೂ ರೀ, ಭಾರಿ ಇದಾವ.
3-4
ಹೌದು ರೀ. ಯಾವ ರೀ?
ನಿಮ್ ತಕ್ ಜೋಡ್ ಕಮ್ಮು ರೀಸು.
ಇವು ಅಲ್ಲಾಗೇನದಾವ ರೀ?
ಇವು ಆರಲ್ಲ ಕಡೆ ಅಲ್ರಿ.
ಆರಲ್ಲ ಕಡೆಯಲ್ಲ. ಏನು ವ್ಯಾಪಾರಕ್ಕೆ?
ಈಗ 1.40 ಹೇಳ್ತಾನೆ.
1,40,000. ಆರಲ್ಲ ಕಡೆಯಲ್ಲ. ಕೊಡಕ್ಕೆಲ್ಲ ಕಾಯ್ತಿರ್ತಾವ್ರಿ?
ಏ ಹುಡಾಕ ಗಾಡಿಗೆ ಖಾತ್ರಿ ರೀ.
ಎಲ್ಲ ಖಾತ್ರಿ ಎತ್ಗಳು ತೊಗೊಂಬರ್ತಾರೆ ನೋಡ್ರಿ ಇವರು. ಎಷ್ಟು ಬಂದು ಬಿಡ್ತೀರಣ್ಣ ಇವು?
ಇವು 25,000 ಬಂದ್ರೆ ಕೊಡೋದ್ರಿ, 1 ಲಕ್ಷ.
1,25,000 ಬಂದು ಬಿಡ್ತಾರಂತೆ. ಓಕೆ, ಇವು ಅಲ್ಲಾಗೇನದಾವ ರೀ?
ಇವು ಕಡೆಯಲ್ಲ ಅದಾವ್ರಿ.
ಇವು ಕಡೆಯಲ್ಲ. ಏನು ವ್ಯಾಪಾರಕ್ಕೆ?
ಇವಕ್ಕೆ 1,45,000 ರೀ.
1,45,000. ಕೊಡೋದ್ರಿ?
ಕೊಡೋದು ಇವು 1.30 ಕೊಡೋದು.
1,35,000. ಓಕೆ, ಸೊ ಹೆಚ್ಚು ಕಡಿಮೆ ಆಗುತ್ತೆ ನೋಡ್ರಿ. ಸೊ ಹೇಳಿದೇನು ಆಗಿರಲ್ಲ, ಹೆಚ್ಚು ಕಡಿಮೆ ಕೊಡ್ತಾರೆ, ವಿಚಾರಿಸ್ಬೋದು. ಭಾರಿ ಇದು. ಎಷ್ಟು ಜೋಡಿ ತಗೊಂಬಂದಿರಿ?
8 ಜೋಡಿ ರೀ.
8 ಜೋಡಿ ಏನು ರೀ?
ಹಾಂ ಹಾಂ, ವಾರ 8 ಜೋಡಿ ಇದಾವೆ.
ವಾರ 8 ಜೋಡಿ ಇದ್ದೇ ಇರ್ತವೆ ರೀ. ಸ್ವಲ್ಪ ರೇಟ್ ಹೆಚ್ಚು ಕಡಿಮೆ ಕೊಡ್ತೀರಾ ಇನ್ನೂ?
ಏ ಕೊಡ್ಬೇಕು ರೀ ರೈತರಿಗೆ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ.
ಹಾಂ, ಅದೇ ಹೆಚ್ಚು ಕಡಿಮೆ ಕೊಡ್ತಾರೆ ನೋಡ್ರಿ. ಯಾವ್ರು ನಿಮ್ಮದು?
ಕ್ವಾಟದ ಹತ್ರ ಗಂಗಾಪುರ ರೀ. ಅದನ್ನ ಇದು ಮಾಡ್ತಾರೆ.
ಕ್ವಾಡ್ತದ ಗಂಗಾಪುರ. ಮನೆ ಹತ್ರ ಇರ್ತಾವನ್ರಿ?
ಏ ಮನೆ ಹತ್ರ ಇನ್ನೂ 4 ಜೊತೆ ಅದಾವ ರೀ.
ಇನ್ನೂ 4 ಜೋಡಿ ಇದಾವನ್ರಿ. ಇವು ಅಲ್ಲಾಗೇನದವ್ರಿ ಹಂಗಾರೆ?
ಇವು ಕಡೆಯಲ್ಲಿ ಈಗ ಎಪ್ಸವ್ರಿ.
ಕಡೆಯಲ್ಲ. ಏನು ವ್ಯಾಪಾರ ಇವಕ್ಕೆ?
ಇವಕ್ಕೆ 1.30 ಹೇಳೋದ್ರಿ.
1,30,000. ಕೊಡೋದ್ರಿ?
20,000 ಆದ್ರೆ ಕೊಡೋದ್ರಿ.
1,20,000 ಬಂದರೆ ಬಿಡ್ತಾರಂತೆ. ಸೊ ಕಟ್ಟಿ ವ್ಯಾಪಾರ ಎಲ್ಲ ಹೆಚ್ಚು ಕಡಿಮೆ ಕೊಟ್ಟು ಬಿಡ್ತಾರೆ, ವಿಚಾರಿಸ್ಬೋದು. ಅವ್ರ ನಂಬರ್ ಹಾಕಿರ್ತೀನಿ. ಮನೆ ಹತ್ರ ಕಾಯಂ ಇದ್ದೇ ಇರ್ತಾವ್ರಿ.
ಮನೆ ಹತ್ರ ಇರ್ತೈತವ್ರಿ, 4 ಜೊತೆ ಕಾಯಂ ಇರ್ತಾವೆ.
ಹಾಂ, ಫೋನ್ ಮಾಡ್ಕೊಂಬಂದು ಸಿಗ್ತಾವೆ.
ಹಾಂ, ಫೋನ್ ಮಾಡ್ಕೊಂಡು ನೋಡ್ರಿ.
ಫೋನ್ ನಂಬರ್ ಹೇಳ್ರಿ ನಿಮ್ಮದು.
7899 54 37 75.
7899 54 37 75. ನಿಮ್ಮ ಹೆಸರು ರೀ? ಮಾಬಲ್.
ಮಹಬೂಬಲ್ಲಿ ರೀ.
ಮಾಬಲಿ ಗಂಗಾಪುರ. ಗಂಗಾಪುರ ಹತ್ರ ಕೋಡ ಅಲ್ರಿ?
ಹ್ಞೂ ರೀ, ಕ್ವಾಟದ ಹತ್ರ ಗಂಗಾಪುರ.
ಕ್ವಾಡದ ಹತ್ರ ಗಂಗಾಪುರ. ಓಕೆ, ನಾವು ಉಲ್ಟಾ ಹೇಳಿದ್ವಿ. ಓಕೆ, ಸೊ ಮುಂದ್ಗಡೆ ಒಂದು ಸ್ವಲ್ಪ ನೋಡಿರಿ, ಎಲ್ಲ ಹೂಡಿದ್ದು ಪಕ್ಕ ಖಾತ್ರಿ ಇರೋ ತೊಗೊಂಬರ್ತಾರೆ ನೋಡಿ ಎತ್ತುಗಳು ಇವರು. ಸೊ ಇರ್ತವು. ಆರಾಮ್ ರೀ ಅಜ್ಜಾರ? ಸೊ ವಿಚಾರಿಸ್ಬೋದು.
ರೈತರು ಒಳ್ಳೆ ಹೈಟ್ ಇದೆ ನೋಡ್ರಿ, ಕೊಂಬು ಗಿಂಬು ಭಾರಿ ಇದಾವೆ. ಯಜಮಾನ್ರಿ, ಹಲ್ಲಾಗೇನದಾವ ರೀ?
ಆರಲ್ಲ.
ಆರಲ್ಲ. ಏನು ಮೂರು
ಬಾಣ ಕೊಡ.
ಸಾಬ್ ಹೇಳ್ತೀರಿ ವ್ಯಾಪಾರಕ್ಕೆ? ಹಾಂ ಹಾಂ, 1.15, 1,15,000, ಆರಲ್ಲು.
ಇವಕ್ಕ
ಭಾರಿ ನೋಡ್ರಿ, ಒಳ್ಳೆ ಹೈಟ್ ಇದಾವೆ.
ಕಡೆಯಲ್ಲ ಹೊಸ ಉಂಟು.
ಕಡೆಯಲ್ಲೇ ಸೊ ಏನಂತ್ರಿ ವ್ಯಾಪಾರಕ್ಕೆ?
1.90.
1,90,000 ಕಡೆಯಲ್ಲ. ಹುಡಕೆಲ್ಲ ಖಾತ್ರಿ ಇದಾವ್ರಿ? ನಾವು ಹುಡಕೆಲ್ಲ ಖಾತ್ರಿ ಇದಾವ್ರಿ. ಎಷ್ಟು ಮಂದಿ ಬಿಡ್ತೀರಣ್ಣ?
1.80 ರೂಪಾಯಿ.
1,80,000 ಬಂದು ಬಿಡ್ತಾರೆ ಅಂದ್ ನೋಡ್ರಿ.
ಹಂಗ ಹೇಳಿ ಪಾಡ.
ನಂಬರ್ ಹೇಳಿ ನಿಮ್ದು.
8494.
8494.
ಹ್ಞೂ.
ಹಾಂ,
810966.
810966. ಆ ನಂಬರ್ ವಿಚಾರಿಸಿದ್ರೆ ಹೇಳ್ತಾರೆ ನೋಡ್ರಿ. ಭಾರಿ ಇದಾವು. ಹಲ್ಲಾಗೇನು ಮಾಡ್ಯಾವ್ರಿ?
ಅಲ್ಲ, ಕಡೆಯಲ್ಲ.
ಕಡೆಯಲ್ಲಿ ಏನು ವ್ಯಾಪಾರಕ್ಕೆ?
1.35 ಹೇಳ್ತೀವಿ.
1,35,000. ಹುಡಕೆಲ್ಲ ಖಾತ್ರಿ ಇದಾವ್ರಿ.
ಹ್ಞೂ, ಊಡ ಕಾಟಿ ಇರ್ತಾವ.
ಎಷ್ಟು ಮಂದಿ ಬಿಡ್ತೀರಿ ಇವ್ರು?
ಹ್ಞೂ.
ಎಷ್ಟು ಮಂದಿ ಬಿಡಂಗಿದ್ರಿ?
1.25.
1,25,000.
ಹ್ಞೂ.
ಯಾವ್ರಿ?
ಹೊನ್ನಾಳಿ.
ಹೊನ್ನಾಳಿ ಏನ್ರಿ?
ಹ್ಞೂ, ಎರಡು ಜೋಡಿ.
ಎಷ್ಟು ಜೋಡಿ ತೊಗೊಂಬಂದಿರಿ? ಎರಡು ಜೋಡಿ. ಫೋನ್ ನಂಬರ್ ಹೇಳ್ರಿ.
ಫೋನ್ ನಂಬರ್ ಅಲ್ಲೇ ಬರ್ತಾವೆ.
ಓಕೆ, ಮರ್ತೆ, ನೆನಪಿಲ್ಲ.
ಹ್ಞೂ ಹ್ಞೂ.
ಓಕೆ, ಇರಲಿ ಇರಲಿ.
ನಿಮ್ಮ ಹೆಸರು ಏನಜ್ಜ?
ಹಾಂ, ಷಡಕ್ಷರಪ್ಪ.
ನಿಮ್ಮ ಹೆಸರು? ಷಡಕ್ಷರಪ್ಪ ಹೊನ್ನಳ್ಳಿ ಅವರು. ಓಕೆ. ಭಾರಿ ಇದೆ ನೋಡ್ರಿ, ಸಾಕತ್ತಾಗಿದಾವು. ಹಲ್ಲಾಗೇನದಾವ್ರಿ?
ಅಲ್ಲಿ ಕಡೆಲ್ಲ
ಕಡೆಯಲ್ಲ ಒಳ್ಳೆ ಸಖತ್ತಾಗಿದಾವು, ಒಳ್ಳೆ ಸೈಜಲ್ಲಿ ಇದಾವು, ಒಳ್ಳೆ ಮೈಕಾಟ್ ಇದಾವು. ಏನ್ರಿ ವ್ಯಾಪಾರ ಇವಕ್ಕೆ?
1.70.
1,70,000. ಹುಡಾಕೆಲ್ಲ ಕಾತಿರ್ದಾವ್ರಿ, ಚಕ್ಡಿ ಗಿಕ್ಡಿ ಎಲ್ಲ ಚಲೋ ಹೋಗ್ತಾವ್ರಿ
ರಾತ್ರಿ ಅದಾವ. ಆ ಕಡೆ ಈ ಕಡೆ ಮಳ್ಳೆ ಗಾಡಿ ಎಲ್ಲಾರ ಹೊಡಿ.
ಎಲ್ಲ ಗಾಡಿ. ಓಕೆ, ಎಲ್ಲ ಸೂಪರ್. ಎಷ್ಟು ಬಂದು ಬಿಡಂಗಿದ್ರಿ ಅಣ್ಣ?
1.60 ಬಂದ್ರೆ ಬಿಡ್ತೀವಿ ನಾವು.
1,60,000 ಬಂದರೆ ಬಿಡ್ತಾರೆ ನೋಡ್ರಿ. ಫೋನ್ ನಂಬರ್ ಹೇಳ್ರಿ.
98 44 59 70 56.
98 44 59 70 56. ನಿಮ್ಮ ಹೆಸರು?
ರಮೇಶ್ ಹೊನ್ನಾಳಿ.
ಯಾವ ರೀ? ಹೊನ್ನಾಳಿ. ಸೊ ಯಾರ ಕೇಳಿ ಹೆಚ್ಚು ಕಡಿಮೆ ಆಗುತ್ತೆ ಇನ್ನೂ.
ಹೆಚ್ಚು ಕಮ್ಮಿ ಆಗುತ್ತೆ.
ಓಕೆ,
ರಮೇಶ್ ಅಣ್ಣ ಭಾಳ ಚಂದ ಹಿಡಿಯ ಮಾಡ್ರಿ. ರಮೇಶ್ ಅಣ್ಣ ಹಂಗ ಎದ್ ಹೊಡಿಬೇಕ.
ಭಾರಿ ರೀ. ಅಲ್ಲಾಗೇನದಾವ್ರಿ?
ನಾಲ್ಕಲ್ ಸಿಕ್ಕರು 1.35 ಅದು.
ನಾಲ್ಕಲ್ಲು. ಏನು ವ್ಯಾಪಾರ ಇವಕ್ಕೆ? 1,35,000 ನಾಲ್ಕಲ್ಲು. ಹುಡಕಲ್ ಕಾತ್ರಿದವ್ರಣ್ಣ?
ಹಾಂ, ಕೆಲ್ಸಕ್ಕೆ ಹತ್ತಿರ ಅದು.
ಚಕಡಿ ಚಲೋ ಹೋಗ್ತಾವ.
ಅದಕ್ಕೆ ಕಟ್ಕೊಂಡ್ಬಿಡ್ರಿ.
ಓಕೆ, ಎಷ್ಟು ಬಂದು ಬಿಡಂಗಿದ್ರಿ?
1.25 ಬಂದ್ರೆ ಬಿಡ್ತೀವಿ.
1,25,000. ಸೊ 1,25,000 ಹೇಳ್ತಾರೆ, ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗ್ಬೋದು ನೋಡಿರಿ. ಭಾರಿ ಇದಾವೆ. ಫೋನ್ ನಂಬರ್ ಹೇಳ್ರಿ ನಿಮ್ದು.
63 64 43 05 28.
63 64 43 05 28. ನಿಮ್ಮ ಹೆಸರು?
Mohammed Jabir.
Mohammed Jabir ಅವರು. ನೋಡಿ, ಇವರೆಲ್ಲ ಬಳ್ಳಾರಿಯಿಂದ ಬಂದಿದ್ದಾರೆ ರೈತರುಗಳು. ಸೊ ಎತ್ತೊಳಗೆ ಬಂದಿದ್ರು. ಸೊ ವ್ಯಾಪಾರ ಅಷ್ಟೊಂದು ಎತ್ತುಗಳು ಬಂದಿರಲಿಲ್ಲ. ಸೊ ಅವ್ರಿಗೆ ಯಾವ್ದು ಎತ್ತು ಇಷ್ಟ ಆಗಲಿ ಅಂತೆ ಸೊ ವಾಪಸ್ ಹೋಗ್ತಿದ್ದಾರೆ ನೋಡಿ. ಅದ್ರ ಬಗ್ಗೆ ಕೇಳೋಣ ಅಂತ ಬರ್ರಿ. ಯಾವರಿಂದ ಬಂದಿದ್ದಾರೆ ಅಂದರೆ?
ನಮ್ಮದು ಬಳ್ಳಾರಿ ಬಗ್ಲಾಗ ಹಳ್ಳಿ ಸರ್.
ಹಳ್ಳಿ. ಯಾಕೆ ಎತ್ತುಗಳು ತೊಗೊಂಡಿಲ್ಲ ಈ ವಾರ?
ಇಲ್ಲಿ ಸರ್ ಎತ್ಗಳು ಇದು ಉಣುವೆ ಅಂತಲ್ಲ, ಅದಕ್ಕಲ್ಲೇ ಹಾಂ ಆಯ್ತಲ್ಲ, ಅದಕ್ಕೆಲ್ಲ ಬಂದಿಲ್ಲ ಸರ್, ಕಡಿಮೆ ಬಂದವ.
ಹಾಂ ಹಾಂ, ಹುಣ್ಣಿಮೆ ಜಾತ್ರೆ ಗೀತ್ರೆ ಇದಾವೆ. ಹಾಂ, ಕಡಿಮೆ ಬಂದವು. ಅದಕ್ಕೆ ನಿಮ್ಮ ಇಷ್ಟ ಆಗಿದ್ದು ಎತ್ತುಗಳು ಬಂದಿಲ್ಲ.
ಹೌದು ಸರ್, ಬಂದಿಲ್ಲ.
ಓಕೆ ಓಕೆ ಓಕೆ. ಎಷ್ಟು ಜನ ಬಂದಿದ್ರಿ ಬಳ್ಳಾರಿಯಿಂದ?
ನಾವು 8 ಜನ ಬಂದೀವಿ ಸರ್.
8 ಜನ ಬಂದಿದ್ರಿ. ಓಕೆ, ಇದು ಗಾಡಿ ನೀವು ಮಾಡ್ಕೊಂಬಂದಿರ ಅಲ್ಲಿಂದ ಬಾಡಿಗೆ?
ಹಾಂ, ಅಲ್ಲಿಂದ ಹೌದು ಸರ್.
ಓಕೆ, ಎಷ್ಟು ಕೊಟ್ಟಿದ್ದು ಬಾಡಿಗೆ ಬರೋದಕ್ಕೆ?
20,000 ಸರ್.
ಈಗ 20,000 ಕೊಡಲೇಬೇಕು ಹೋಗೋಕೆ.
ಹಾಂ, ಕೊಡ್ಬೇಕು ಸರ್.
ಮತ್ತೆ ಈ ಗಾಡೀಲಿ ಹೋಗ್ತೀರಿ?
ಹೋಗ್ಬೇಕು ವಾಪಸ್.
ಅಲ್ಲಿಂದ ನಾವು ತೊಗೊಂಬಂದಿದ್ದು. ಎ ಪಿದು ನೋಡಿ, 20,000 ಬಾಡಿಗೆ ಮಾಡ್ಕೊಂಡು ಎತ್ತುಗಳು ಚೆನ್ನಾಗಿ ಬಂದಿರ್ತಂತ ಬಂದಿದ್ರು. ಆದರೆ ಎತ್ತುಗಳು ಚೆನ್ನಾಗಿ ಬಂದಿರಲಿಲ್ಲ ಈ ವಾರ. ಜಾತ್ರೆಗೆ ಇರೋದು mailara jatre, ಸೊ ಸಾಲು ಸಾಲು ಜಾತ್ರೆ ಇರೋದಕ್ಕೋಸ್ಕರ ಸೊ ಇವಾಗ ಖಾಲಿ ಹೋಗ್ತಿದ್ದಾರೆ. ಸೊ ನೆಕ್ಸ್ಟ್ ಬರೋರು ಬಳ್ಳಾರಿ ಕಡೆಯಿಂದ ಯಾರು ಬರೋದು ಹೇಳ್ತಿದ್ದಾರೆ ನೋಡ್ರಿ. ಹೇಳ್ರಿ ಅಣ್ಣ ಅವ್ರಿಗೆಲ್ಲ ಏನು ಮೆಸೇಜ್?
ಅದಕ್ಕೆಲ್ಲ ಸರ್ ನೆಕ್ಸ್ಟ್ ಬಂದರೆ ಮತ್ತೆ ಎತ್ಗಳು ಸಿಗೋದಿಲ್ಲ, ಒಂದೆರಡು ವಾರ ಬರ್ಬಾರ ಅಂತ ಹೇಳ್ಬೇಕು.
2 ವಾರ. ಹಾಂ, ಓಕೆ. ಒಂದು 2-3 ವಾರ ಹೆಚ್ಚು ಕಡಿಮೆ ಜಾತ್ರೆ ಜಪಂಡ್ ಇರೋದಕ್ಕೋಸ್ಕರ ಎತ್ತುಗಳು ಬರೋದು ಕಡಿಮೆ ಅಂತ ಹೇಳ್ತಿದ್ದಾರೆ ರೈತರೆಲ್ಲ ಇರೋರು. ಸೊ ಅದಕ್ಕೋಸ್ಕರ ಸ್ವಲ್ಪ ನೋಡಿ ಯೋಚನೆ ಮಾಡಿ ಬರ್ರಿ. ಈ ಥರ ಬಾಡಿಗೆ ಗಿಡಿಗೆ ಮಾಡ್ಕೊಂಬರೋರಾದರೆ, ಯಾಕಂದರೆ ಸುಮಾರು 20,000 15-20 ಸಾವಿರ ಬಾಡಿಗೆ ಮಾಡ್ಕೊಂಬಂದರೆ ಹೆಚ್ಚು ಕಡಿಮೆ ನಿಮಗೆ ಲಾಸ್ ಆಗುತ್ತೆ. ಸೊ ಹೆಚ್ಚು ಕಡಿಮೆ ಒಂದು ಈ ತಿಂಗಳು ಕಳ್ಕೊಂಡೆ ಬಂದರೆ ಇನ್ನೂ ಉತ್ತಮ. ಯಾಕಂದ್ರೆ ಸಾಲು ಸಾಲು ಜಾತ್ರೆ ಇರ್ತಾವಲ್ಲ, ಎತ್ತುಗಳು ಕಡಿಮೆ. ಅದಾದಮೇಲೆ ಮತ್ತೆ ಜೋರಾಗಿರುತ್ತೆ ಪ್ಯಾಟಿ. ಸೊ ಪಾಪ ಇವರು ವಾಪಸ್ ಹೋಗ್ತಿದ್ದಾರೆ ನೋಡ್ರಿ ಇವಾಗ, ಯಾರು ಎತ್ತು ಸಿಗಲ್ಲಂತೆ ಇವ್ರು ಯಾರಿಗೂ. ಎಷ್ಟು ಜೋಡಿ ತೊಗೊಂಬಂದು ಬಂದಿದ್ರಿ ಟೋಟಲ್?
8 ಜೋಡಿ ಸರ್.
8 ಜೋಡಿ ಅಂತ ಬಂದಿದ್ರಿ. ಇದು 8 ಜೋಡಿ ಹಿಡಿತಾ?
ಇಲ್ಲ ಇಲ್ಲ ಸರ್, ಇನ್ನೊಂದು ಏನೋ ಆಟ ಮಾಡ್ಕೊಂಡು ಹೋಗಂತೆ ಹೋಗ್ಯಾರ ಅಂತ.
ಹಾಂ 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 ಹಾಕೊಂತ ಬಂದಿದ್ರಿ.
ಇನ್ನೊಂದು ಅದ್ರಾಗ ಹಾಕೊಂಡು ಹೋಗೋಣ.
ಹ್ಞೂ, ಇವಾಗ ಸಿಗ್ಲಿದ್ದಕ್ಕೆ ವಾಪಸ್ ಹೋಗ್ತಿದ್ರಿ.
ಹೌದು ಸರ್.
ಹ್ಞೂ, ಸೊ ನೋಡಿ ಯೋಚನೆ ಮಾಡಿ ಬರ್ರಿ. ಯಾರನ್ನ ಗೊತ್ತಿರಬೇಕಾದ್ರೆ ಫೋನ್ ಮಾಡ್ಕೊಂಬರ್ರಿ. ನಿಮ್ಗೆ ಏನೋ ಖಾತ್ರಿ ಇದಾವ ವಾಪಸ್ ಸಿಗ್ತಾವ ಅಂತಂದ್ರೆ ಮತ್ತೆ ಕೇಳ್ಕೊಂಡು ಬರ್ರಿ. ಯಾಕಂದ್ರೆ ಸುಮ್ಮನೆ ವಾಪಸ್ ಹೋಗೋದಾದ್ರೆ ಸಹ ಲಾಸ್ ಆಗುತ್ತೆ ನಿಮಗೆ. ನೋಡಿ ಪಾಪ 20,000 ಲಾಸ್ ಮಾಡ್ಕೊಂಡು ಹೋಗ್ತಿದ್ದಾರೆ ಇವಾಗ. ನಿಮ್ಮ ಹೆಸರೇನಂದ್ರೆ?
ಗಿರಿಯಪ್ಪ ಸರ್, ಆಲೂರು ಸರ್.
ಯಾವ ಬಳ್ಳಾರಿ ಹತ್ರ ಎಲ್ಲಿ? ಆಲೂರು. ನಿಮ್ಮದು?
ನಮ್ದು
ಆಲೂರು. ಎಲ್ಲ ಸೇಮ್ ಸೇಮ್ ಆಲೂರು ಎಲ್ಲ. ಸೊ ನೋಡ್ಕೊಂಡು ಯೋಚನೆ ಮಾಡ್ಕೊಂಡು ಬರ್ರಿ ತೊಗೊಳೋರಾದರೆ. ಯಾರ ನಿಮ್ಮ ದಲಾಲ್ರು ಯಾರು ಇದ್ದ ಗೊತ್ತಿರೋ ಇದ್ದರೆ ಅವ್ರ ನಂಬರ್ ತಗೊಂಡು ಖಾತ್ರಿ ಮಾಡ್ಕೊಂಡು ಬರ್ರಿ. ಸುಮ್ಮನೆ ವಾಪಸ್ ಹೋಗೋದು ಬೇಡ, ಸುಮ್ಮನೆ ಲಾಸ್ ಮಾಡ್ಕೊತೀರ. ಓಕೆ, ನಮಸ್ಕಾರ ಅಣ್ಣ. ಹಾಂ,
ಹಾಂ, ಓಕೆ ಸರ್.
ಏಯ್ ವಾರ ಹೋಗ್ತೀವಿ ಗೆಣಸಿ ಮುಸ್ಕೊಂಡದ.
ನೀ ಎಲ್ಲಿ ಬಂದಿ ಬಿಡ.
ಹಲಾಗೇನದವ್ರಿ?
ನಾಲ್ಕಲ್ಲ ಅಣ್ಣ.
ನಾಲ್ಕಲ್ಲು. ಏನು ವ್ಯಾಪಾರ ಇವಕ್ಕೆ?
ಅವಕ್ಕೆ 1.15 ಹೇಳ್ತೀವಿ.
1,15,000 ನಾಲ್ಕಲ್ಲು. ಓಕೆ, ಎಷ್ಟು ಬಂದರೆ ಬಿಡಂಗಿದ್ದೀರ ಅಣ್ಣ?
ಅವಕ್ಕೆ 95 ಬಂದ್ರೆ ಕೊಡ್ತೀವಿ.
95,000 ಬಂದರೆ ಬಿಡ್ತಾರೆ. ಎಷ್ಟು ಜೋಡಿ ತೊಗೊಂಬಿದ್ರಿ?
ಒಂದು 6 ಜೊತೆ.
6 ಜೋಡಿನ. ಸೊ 6 ಜೋಡಿ ಇದೇ ರೇಟಲ್ಲಿ ಇದಾವೆ, ಹೆಚ್ಚು ಕಡಿಮೆ ಇದಾವೆ ರೀ?
ಎಲ್ಲ ಒಂದ್ರ ಮ್ಯಾಗಳ ಅವ್ರ.
ಒಂದ್ರ ಮೇಲೆ. ಸೊ 1 10 10 15 ಆ ಥರ ಇದಾವೆ.
ಹ್ಞೂ, ಎಲ್ಲ 1 5 1.
ಓಕೆ, ಸೊ 6 ಜೋಡಿ ಇದಾವಂತೆ. 1 5 1 10 1 15 ಈ ರೇಟಲ್ಲಿ ಇದಾವಂತ ನೋಡ್ರಿ. ಇವು 95,000 ಬಂದು ಬಿಡ್ತಾರಂತೆ. ಓಕೆ, ಹುಡಕ್ಕೆಲ್ಲ ಕತ್ತಿದವ್ರ ನೀವು?
ಓಡಕ್ಕೆ ಗ್ಯಾರಂಟಿ ಅದ.
ಎಲ್ಲ ಗ್ಯಾರಂಟಿ ಕೊಡ್ತಾರೆ. ಓಕೆ, ಯಾವ್ರಿ?
ಸಾಸಿವೆ ಹೊನ್ನಾಳಿ.
ಸಾಸಿವಳ್ಳಿ ಹೊನ್ನಹಳ್ಳಿ ಹತ್ರ. ಫೋನ್ ನಂಬರ್ ಹೇಳ್ರಿ.
888 4646 858.
888 4646 858. ನಿಮ್ಮ ಹೆಸರು?
ಪ್ರವೀಣ್.
ಪ್ರವೀಣ್ ಅವರು. ಕಾಯಂ ಸಿಗ್ತಾವ್ರಿ?
ಕಾಯಂ ಸಿಗ್ತಾವ.
ಒಂದು ವೇಳೆ ಮನೆ ಹತ್ರ ಬಂದು ಸಿಗ್ತಾವ?
ಸಿಗ್ತಾವ.
ಓಕೆ, ಮನೆ ಹತ್ರ ಬಂದು ಸಿಗ್ತಾವೆ. ಸಾಸಿವಳ್ಳಿ ಅಮರಾವತಿಲಿ ಬರ್ತಾವಂತೆ. ಸ್ವಲ್ಪ ರಸ ಕಡಿಮೆ ಇದಾವು, ಅದ್ರ ಚೆನ್ನಾಗಿ ಮೇಯಿಸ್ಬೋದು ನೋಡಿ. ಮೇಯಿಸಿದ್ರೆ ಹೆಂಗೆ ಇಟ್ಕೊಂತಾರೆ ಹಂಗೆ ಇರ್ತಾವೆ ಎತ್ತುಗಳು. ಹಲಾಗೇನದವ್ರಿ ಯಜಮಾನ್ರಿ?
ಕರಿಯ ನುಡ್ಸೇವು.
ಕಡೆಯಲ್ಲ. ಅಮರಾವತಿ ಜಾತಿ ಏನ್ರಿ?
ಹೌದು.
ಹಾಂ, ಹುಡಕ್ಕೆಲ್ಲ ಹೆಂಗದವ್ರಿ?
ಉಡಾಕ್ ಗ್ಯಾರಂಟಿ.
ಗ್ಯಾರಂಟಿ. ಇವು ಹೆಂಗೆ ಎತ್ತುಗಳು, ಇದ್ರ ಬಗ್ಗೆ ಹೇಳ್ರಿ.
ಹ್ಞೂ,
ಇವು ಎತ್ತುಗಳ ಬಗ್ಗೆ ಹೇಳ್ರಿ, ಹೆಂಗೆ ಇವು ಇದ್ರ ಸ್ವಭಾವ ಹೆಂಗಿರ್ತಾವೆ?
ಸ್ವಭಾವ ಮೃದು ಸ್ವಭಾವ,
ಹಾಂ ಹಾಂ ಹಾಂ, ಹಾಯಿಗಿದ್ದು ಮಾಡಲ್ಲ.
ಹಾಯಂಗಿಲ್ಲ.
ಹಾಂ ಹಾಂ, ಓಕೆ, ಎಲ್ಲ ಗಟ್ಟಿ ಬರ್ತಾವಂತೀರಿ.
ಗಟ್ಟಿ ಗಟ್ಟಿ ರಾಶಿ.
ಓಕೆ ಓಕೆ, ಹ್ಞೂ ಹ್ಞೂ. ಏನು ರೀ ವ್ಯಾಪಾರ ಇವಕ್ಕೆ?
1.10 ಹೇಳ್ತಾವ್ರಿ, 1.5 ಬಂದ್ರೆ ಕೊಡ್ತೀವಿ.
1.5 ಬಂದರೆ ಬಿಡ್ತೀರಿ. ಹ್ಞೂ, 1,05,000 ಬಂದರೆ ಬಿಡ್ತೀರಿ. ಯಾವ ರೀ?
ಹುಡುಗರು.
ಗುಡ್ಗೂರು. ಫೋನ್ ನಂಬರ್ ಹೇಳ್ರಿ ನಿಮ್ಮದು.
96 11 35 52 63 3.
96 11 35 52 63. ನಿಮ್ಮ ಹೆಸರು?
ನಾಗಪ್ಪ.
ನಾಗಪ್ಪ ಅವರು, ಗುಡ್ಗೂರು. ಓಕೆ, ಇವು ಅವರು ನೋಡಿ ಆರಲ್ಲಿದ್ದಾವಂತೆ. 1.20 ಹೇಳ್ತಾರೆ, 1.10 ಬಂದರೆ ಕೊಡ್ತಾರಂತೆ. ಸೊ ಇನ್ನೂ ಹೆಚ್ಚು ಕಡಿಮೆ ಆಗ್ಬೋದು. ಈ ರೇಟ್ ಹೇಳ್ತಿದ್ದಾರೆ, 1.10 ಬಂದರೆ ಬಿಡ್ತಾರಂತೆ ಆರಲ್ಲಿನು. ನಮಸ್ಕಾರ ಸಣ್ಣಪ್ಪ ಅವ್ರು, ಎಷ್ಟು ಜೋಡಿ ಅದಾವ್ರಿ?
ನಮ್ಮ 8 ಜೋಡಿ ಅದು.
8 ಜೋಡಿ ಅದಾವನ್ರಿ. ಓಕೆ, ಸಣ್ಣಪ್ಪ ಅವರು 8 ಜೋಡಿ.
ಎರಡಲ್ಲು, ನಾಲ್ಕಲ್ಲು.
ಎರಡು.
ಇವು ಆರಲ್ಲು, ನಾಲ್ಕಲ್ಲಿ ಇವು ಎರಡು.
ಹೌದೇನ್ರಿ? ಓಕೆ, ಒಂದೊಂದೇ ತೋರಿಸ್ತೀನಿ. ಹೌದೇನ್ರಿ? ಸೊ ಇವೆಲ್ಲ ಅವ್ರವೇ ನೋಡಿ ತೋರಿಸ್ತೀನಿ ಒಂದೊಂದೇ.
ನಾ ನೋಡ್ರಿ ದಲಾಲ್ ನಾನು.
ಇರ್ರಿ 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 ಇರ್ರಿ. ಹಲಾಗೇನದಾವ್ರಿ ಇವು?
ಅಲ್ಲಿ ನಾಲ್ಕಲ್ ರೀ.
ನಾಲ್ಕಲ್ಲ. ಏನು ವ್ಯಾಪಾರ ಇವಕ್ಕೆ?
ಅವಕ್ಕೆ 1.60 ಹೇಳ್ತೀವಿ.
1,60,000 ನಾಲ್ಕಲ್ಲು.
ಹಾಂ, ನಾಲ್ಕು ಕೂಡಕತ್ರಿ ಅದು.
ಹುಡಕೆಲ್ಲ ಕಾತ್ರಿದವ್ರಿ? ಎಷ್ಟು ಮಂದಿ ಬಿಡಂಗಿದ್ರಿ?
1.40 ಅಂದ್ರೆ 40,000.
1 ಲಕ್ಷ 1,40,000 ಬಂದ್ರೆ ಬಿಡ್ತೀರಿ.
ಅವು ನಮ್ಮ.
ಈ ಕಡೆ ತಿರುಗಿಸ್ರಿ. ಇವು ಹೊಲ ಏನು ಸಣ್ಣಪ್ಪ? ಒಂದು 40 ಹಲ್ಲಾಗ ಆರಲ್ಲಿ 1.40 ಕೊಡೋದ್ರಿ?
ಅಲ್ಲ, ಆರಲ್ಲ. ಕೊಡೋದು 1.30 ಬಂದು.
1,30,000 ಬಂದ್ರೆ ಬಿಡ್ತಾರಂತೆ ಸಣ್ಣಪ್ಪ ಅವರು ಇವು.
ಸಾವ್ಕಾರ, ನಮಸ್ಕಾರ ರೀ.
ನಮಸ್ಕಾರ, ಆರಾಮದ್ರಿ?
ಆರಾಮದವ್ರಿ.
ಸೊ ಹೀಗದ ನೋಡ್ರಿ ಇವು. ಸೊ ಮಾತಾಡಿದ್ರೆ ಇನ್ನೂ ಹೆಚ್ಚು ಕಡಿಮೆ ಆಗ್ಬೋದು.
ಚಕ್ರಿ ಪಕ್ರಿ ಬಾರಿ ಗ್ಯಾರಂಟಿ ಅದ ನೋಡ್ರಿ.
ಚಕ್ರಿಗೆಲ್ಲ ಗ್ಯಾರಂಟಿ ಇದಾವಂತೆ. ಓಕೆ, ಎರಡಲ್ಲಿ ನಾಲ್ಕಲ್ಲ. ಏನು ವ್ಯಾಪಾರ ಇವಕ್ಕೆ? 1.80 ಕೊಡೋದ್ರಿ? 1,60,000 ಬಂದ್ರೆ ಬಿಡ್ತಾರಂತೆ ಇವು ಸಣ್ಣಪ್ಪರು. ಸೊ ಹೀಗದ ನೋಡ್ರಿ, ಭಾರಿ ಇದಾವೆ. ಸೊ ಹೀಗದ ನೋಡ್ರಿ. ಇವೆಲ್ಲ ಏನದಾವ್ರಿ?
ಇವು ಆರಲ್ಲ ರೀ.
ಆರಲ್ಲ. ಏನು ವ್ಯಾಪಾರ ಇವಕ್ಕೆ?
ಅವು 1.60 ಹೇಳ್ತೀವಿ.
1,60,000. ಕೊಡೋಕೆಲ್ಲ ಕಾತಿರೋದವ್ರಿ?
ಹೂಡಕ್ಕೆಲ್ಲ ಖಾತ್ರಿ ಅದಾವ.
ಎಷ್ಟು ಬಂದು ಬಿಡ್ತೀರಿ ಇವು?
1.40 ಬಂದ್ರೆ ಬಿಡ್ತೀವಿ.
1,40,000 ಬಂದು ಬಿಡ್ತಾರಂತೆ. ಮನೆ ಹತ್ರ ಬಂದು ಸಿಗ್ತಾವಲ್ರಿ?
ಹೌದು, ಮನೆ ತಗೊಂಡು ಸಿಗ್ತದೆ.
ರೇಟ್ ಸ್ವಲ್ಪ ಹೆಚ್ಚು ಕಡಿಮೆ ಕೊಡ್ತೀರಾ?
ಹೌದು, ಕೊಡ್ತೀವಿ ರೀ.
ಫೋನ್ ನಂಬರ್ ಹೇಳ್ರಿ.
ಫೋನ್ ನಂಬರ್ 99 72 38 52 64.
99 72 38 52 64. ನಿಮ್ಮ ಹೆಸರು ಸಣ್ಣಪ್ಪ ಅಲ್ರಿ?
Sannappa, Bhadravati taluk, MAT.
Sannappa, Bhadravati taluk, MAT.
MAT.
Okay, super. So ಒಳ್ಳೆ ಸೈಜಿನ ತೊಗೊಂಬಂತಾರೆ ನೋಡಿ, ನಾಲ್ಕಲ್ಲಿನ ಆರಲ್ಲಿನೂ. ಸೊ ವಿಚಾರಿಸ್ಬೋದು ಅವ್ರನ್ನ. ಸೊ ಎಲ್ಲ ಸಣ್ಣಪ್ಪರು. ಇದೊಂದು ಜೋಡಿನೂ ಸಣ್ಣಪ್ಪರ್ದು ನೋಡಿ.
ಭಾರಿ ಇದಾವೆ.
ಹೌದು.
ಸಣ್ಣಪುರ ಹಲಾಗೇನದಾವ್ರಿ ಇವು? ಎರಡಲ್ಲಿ ನಾಲ್ಕಲ್ಲು ಭಾರಿ ಇದಾವೆ ನೋಡ್ರಿ ಇವು. ಏನಂತ್ರಿ ವ್ಯಾಪಾರ ಇವಕ್ಕೆ? 1,80,000, ಎರಡಲ್ಲಿ ನಾಲ್ಕಲ್ಲು. ಒಳ್ಳೆ ಮೈಕಟ್ಟಿದೆ ನೋಡ್ರಿ. ಕಾಲುಗಳೆಲ್ಲ ನೋಡ್ಬೋದು, ಎಲ್ಲ ನೀಟಾಗಿದ್ದಾವು. ಹಿಂದ್ಗಡೆಯಿಂದ ನೋಡ್ಬೋದು. ಸೊ ಒಳ್ಳೆ ನೀಟಾಗಿರೋ ಎತ್ತುಗಳನ್ನ ತೊಗೊಂಬರ್ತಾರೆ ಅವರು. ಸಣ್ಣಪ್ಪ, ಎಷ್ಟು ಬಂದೆ ಬಿಡ್ತೀರಿ ಇವು? ಎಷ್ಟು ಬಂದೆ ಬಿಡಂಗಿದ್ರಿ?
1.65 ಬಂದು.
1,65,000 ಬಂದು ಬಿಡ್ತಾರೆ. ಇನ್ನೂ ಹೆಚ್ಚು ಕಡಿಮೆ ಆಗ್ಬೋದು ನೋಡ್ರಿ. ಇವು ಸಣ್ಣ ಪರ್ವೆ, ಸೊ ವಿಚಾರಿಸ್ಬೋದು. ಇವು ಏನು ಹಲಾಗ?
ಇವು ನಮ್ಮ ನಾಲ್ಕಲ್ಲ ಆರು.
ನಾಲ್ಕಲ್ಲ ಆರಲ್ಲ ಏನು?
ನಾಲ್ಕಲ್ಲ ಎರಡಲ್ಲ, ನಾಲ್ಕಲ್ಲ ಎರಡಲ್ಲ.
ನಾಲ್ಕಲ್ಲ ಎರಡಲ್ಲ. ಏನಂತ್ರಿ ವ್ಯಾಪಾರ ಇವಕ್ಕೆ?
ಅವಕ್ಕೆ 1.80 ಹೇಳ್ತೀವಿ.
1.80 ಕೊಡೋದ್ರಿ?
ಕೊಡೋದು 1.60 ಬಂದು.
1,60,000 ಬಂದು ಬಿಡ್ತಾರೆ. ಸೊ ರೇಟ್ ಇನ್ನೂ ಹೆಚ್ಚು ಕಡಿಮೆ ಆಗ್ಬೋದು ನೋಡ್ರಿ. ಒಳ್ಳೊಳ್ಳೆದು ಕರುಗಳು ಅವ್ರ ಹತ್ರ, ವಿಚಾರಿಸ್ಬೋದು. ಅವೇನು ಹೇಳ್ತಾರೆ ಲಾಸ್ಟ್?
ಅವು 1.5 ಹೇಳ್ತೀವಿ.
1.5. ಹಲ್ ಮಾಡಿಲ್ಲ?
ಮಾಡಿಲ್ಲ.
ಹಲ್ ಮಾಡಿಲ್ಲ. ಕೊಡೋದು?
ಕೊಡೋದು 85 ಬಂದು.
85,000 ಬಂದು ಬಿಡ್ತಾರೆ. ಸೊ ವಿಚಾರಿಸ್ಬೋದು ನೋಡ್ರಿ.
ಹೇಳ ಅವ ಹಂಗಾದ್ರ ನಿನ್ ರೊಕ್ಕ ಕೊಡೋದಂದ್ರೆ ನಾನು ಕತ್ಕೊಂಬಂದಿಲ್ಲ ಹೇಳ್ರಿ.
ಹಲ್ಲಾಗೇನದವ್ರಿ?
ಆರಲ್ರಿ ಇವು.
ಆರಲ್ಲು. ಏನಂತ್ರಿ ವ್ಯಾಪಾರ ಇವಕ್ಕೆ?
1.10 ಹೇಳ್ತೇನ್ರಿ.
1,10,000.
ಹ್ಞೂ.
ಓಡಾಕೆಲ್ಲ ಚಲೋ ಹೋಗ್ತಾವ್ರಿ?
ಓಡಕ್ಕೆಲ್ಲ ಪಕ್ಕ ಅದಾವು.
ಪಕ್ಕ ಗಾಡಿ ಗಿಡಿ ಹೋಗ್ತಾವೆ?
ಗಾಡಿಗೆ ಹೋಕ್ಕವ, ಎಲ್ಲದಕ್ಕೆ ಹೋಕ್ಕವ.
ಎಷ್ಟು ಬಂದು ಬಿಡಂಗಿದ್ರಿ?
1.5 ಬಂದ್ರೆ ಬಿಡಕ್ಕವು.
1,05,000. ಸೊ ಹಿಂಗಿದೆ ನೋಡ್ರಿ, 1,05,000 ರೈತರು ತೊಗೊಂಡಿದ್ದಾರೆ.
ಆ ಕಡೆ ಎತ್ತು 86,000 ಕೇಳ್ತಾರೆ ನೋಡಿ ಅಣ್ಣ.
ಯಾವ ರೀ?
ನಮ್ದು ಹಿರೇಮೆಳಗೇರಿ, ಅರಕಮಳೆ ತಾಲೂಕು ರೀ.
ಫೋನ್ ನಂಬರ್ ಹೇಳ್ರಿ ನಿಮ್ಮದು.
99 45 45 20 33.
99 45 45 20 33. ನಿಮ್ಮ ಹೆಸರು?
ರಂಗಪ್ಪ.
ರಂಗಪ್ಪ ಅವರು ರೈತರು?
ರೈತರು, ವ್ಯಾಪಾರಸ್ಥ ಸರ್.
ಅಮರಾವತಿ.